ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಕಾಲಜ್ಞಾನಿಗಳಾದ ಶ್ರೀ ನಂದಾಚಾರ್ಯ ಸ್ವಾಮಿಗಳ ಬಗ್ಗೆ ನಾವು ಮಾತಾಡ್ತಿದ್ರಿ. ಇಂದಿನ ಸಂಚಿಕೆಗಳಲ್ಲಿ ತಮ್ಮಗಳಿಗೆ ತಿಳಿಸಿದ್ರಿ ಶ್ರೀ ನಂದಾಚಾರ್ಯ ಬಾಲ್ಯ ಜೀವನದ ಬಗ್ಗೆ ಹಲವಾರು ಒಂದು ಪವಾಡಗಳನ್ನು ಮಾಡಿದರು ಅಂತ. ಅವ್ರ ಸ್ನೇಹಿತರ ಶ್ರೀ ನಂದಾಚಾರ್ಯ ಸ್ವಾಮಿದ್ರು ಸ್ನೇಹಿತರು ಯಾರಿದ್ದಾರೋ ಬಾಲ್ಯ ಜೀವನದಲ್ಲಿ ಮಾಡಿರ್ತಕ್ಕಂಥ ಪವಾಡಗಳನ್ನು ಅವ್ರ ಮುಂದೆನೇ ಕುಣಿಸಿ ತಮ್ಮಗಳಿಗೆ ಪರಿಚಯ ಮಾಡಿಸ್ತೀರಿ ಅಂತ ಕೂಡ ಹೇಳಿದ್ರಿ. ಅವ್ರ ಸ್ನೇಹಿತರು ಕೂಡ ಅವರ ಶಿಷ್ಯರು ಕೂಡ ಇಂದಿನ ಬಾಲ್ಯ ಜೀವನದಲ್ಲಿ ಸ್ನೇಹಿತರಾಗಿದ್ದರು. ಸ್ನೇಹಿತರು ಆದಮೇಲೆ ಶ್ರೀ ನಂದಾಚಾರ್ಯ ಸ್ವಾಮಿಗಳಿಗೆ ಶಿಷ್ಯರಾದರು. ಅವ್ರು ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಮುಂದೆ ಕುಳಿತಿರ್ತಕ್ಕಂಥ ವೆಂಕಟರಾಜಣ್ಣವರು. ವೆಂಕಟರಾಜಣ್ಣವರನ್ನು ತಮ್ಮಗಳಿಗೆ ಈ ಕಾರ್ಯಕ್ರಮದ ಮುಖಾಂತರ ಪರಿಚಯಿಸ್ತಾ ಅವ್ರ ಬಾಯಲ್ಲಿ ಶ್ರೀ ನಂದಾಚಾರ್ಯ ಸ್ವಾಮಿಗಳ ಬಗ್ಗೆ ಏನೇನು ಕೆಲವೊಂದು ನಮ್ಮಗಳಿಗೆ ಮಾಹಿತಿಯನ್ನು ಕೊಡ್ತಾರೆ ಅದನ್ನು ಅವ್ರ ಬಾಯಲ್ಲಿ ಕೇಳ್ತಾ ಹೋಗೋಣ.
ನಮಸ್ಕಾರ.
ವೆಂಕಟರಾಜಣ್ಣ ನಮಸ್ತೆ.
ನಮಸ್ಕಾರ.
ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ವೆಂಕಟರಾಜಣ್ಣವರು ನಮ್ಮನ್ನು ಕೂಡ ಎತ್ತಿ ಆಡಿಸಿರ್ತಕ್ಕಂಥ ವ್ಯಕ್ತಿ. ಹಾಗಾಗಿ ಅವ್ರ ಮುಂದೆ ಕುಳಿತುಕೊಂಡು ಮಾತಾಡ್ತಿರೋದು ನಮ್ಮ ಭಾಗ್ಯ ಅಂತ ನಮಗೆ ಇವತ್ತು ಅನಿಸ್ತಿದೆ. ಯಾಕೆಂತ ಹೇಳಿದ್ರೆ ಶ್ರೀ ನಂದಾಚಾರ್ಯ ಸ್ವಾಮಿಗಳ ಜೊತೆಲೂ ಇದ್ದರು, ಈಗಲೂ ನಮ್ಮ ಜೊತೆಲೂ ಇದ್ದರು. ಇದು ನಮ್ಮ ಪುಣ್ಯ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀರಿ. ಅವರನ್ನು ನಮಸ್ಕರಿಸ್ತಾ, ನಮ್ಮ ಕಡೆಯಿಂದನೂ ಕೂಡ ನಮಸ್ಕರಿಸ್ತಾ, ತಮ್ಮಗಳ ಕಡೆಯಿಂದನೂ ನಮಸ್ಕರಿಸ್ತಾ ಇವತ್ತಿನ ಕಾರ್ಯಕ್ರಮನ ಪ್ರಾರಂಭ ಮಾಡೋದಕ್ಕೆ ಮುಂದಾಗ್ತೀವಿ. ವೆಂಕಟರಾಜಣ್ಣ ನಮಸ್ತೆ.
ನಮಸ್ಕಾರ ಬುದ್ಧಿ.
ನೀವು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿರೋದು ಭಾಳ ಸಂತೋಷ ಆಯಿತು ನಮಗೆ. ಯಾಕೆ ಅಂತ ಹೇಳಿದ್ರೆ ಕಾಲಜ್ಞಾನಿಗಳ ಜೊತೆಲಿರ್ತಕ್ಕಂಥವ್ರು ನೀವುಗಳೆಲ್ಲ ಪುಣ್ಯವಂತರು ಅಂತ ಹೇಳೋದಕ್ಕೆ ನಾವು ಇವತ್ತು ಇಷ್ಟಪಡ್ತೀವಿ.
ನಿಜ ಬುದ್ಧಿ, ನಿಜ ನಿಜ.
ನಾವು ಇಂದಿನ ಸಂಚಿಕೆಗಳಲ್ಲಿ ಹೇಳಿದ್ರಿ ಶ್ರೀ ನಂದಾಚಾರ್ಯ ಬಾಲ್ಯ ಜೀವನ ಹೇಗೆ ಹೇಗೆ ನಡೀತಾ ಬಂದಿತ್ತು ಅಂತ ಹಲವಾರು ಪ್ರಶ್ನೆಗಳನ್ನು ಕೇಳಿದರು ನಮಗೆ. ಹಾಗಾಗಿ ನಮಗಳಿಗಿಂತ ತಮಗಳಿಗೆ ಹೆಚ್ಚಾಗಿ ಗೊತ್ತಿದೆ ಅಂತ ಹೇಳ್ಬಿಟ್ಟು ಇವತ್ತು ಈ ಕಾರ್ಯಕ್ರಮದ ಮುಖಾಂತರ ತಿಳಿಸ್ಕೊಡೋದಕ್ಕೆ ನಾವು ನಿಮ್ಮ ಹತ್ರ ಕೇಳ್ತಿದ್ದೀವಿ. ಒಂದು ಪ್ರಶ್ನೆಗಳನ್ನು ತಮ್ಮ ಮುಂದೆ ಇಡ್ಬೋದಾ
ಧಾರಾಳವಾಗಿಡ್ಬೋದು ಬುದ್ಧಿ,
ಈ ನಂದಾಚಾರ್ಯ ಸ್ವಾಮಿಗಳ ಬಗ್ಗೆ?
ಇಡಿ.
ಇವತ್ತು ನಂದಾಚಾರ್ಯ ಸ್ವಾಮಿಗಳು hutha nahalli ಯಲ್ಲಿ ಹುಟ್ಟಿರ್ತಕ್ಕಂಥ ನಂದಾಚಾರ್ಯ ಸ್ವಾಮಿಗಳು ಅವರು ಯಾವ ರೀತಿ ತಮ್ಮಗಳಿಗೆ ಪರಿಚಯ, ನಂತರ ಅವರು ಕಾಲಜ್ಞಾನಿಗಳು ಅಂತ ನಿಮಗೆ ಯಾಕೆ ಗೊತ್ತಾಯಿತು, ನೀವು ಯಾಕೆ ಅವರು ಶಿಷ್ಯರಾದ್ರಿ? ಈ ಮೂರು ಪ್ರಶ್ನೆಗೆ ಸರಾಗ ಉತ್ತರ ಕೊಡೋಕೆ ಮುಂದಾಗ್ತೀರಾ?
ಗುರುಬ್ರಹ್ಮಂ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮಂ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ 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 ವೀರಭೋಗ ವಸಂತರಾಯ ಮಹಾಸ್ವಾಮಿ ಕೀ ಜೈ.
ಜೈ.
ಗುರುವೇ ನಮಃ.
ನೋಡಿ, ಒಂದು ವಿಶೇಷ, ನಮ್ಮ ಈ ನಂದಾಚಾರ್ಯ ಶಿಷ್ಯಂದ್ರು ಯಾರ್ಯಾರಿದ್ದಾರೋ ಪ್ರತಿಯೊಂದು ಮಾತಲ್ಲೂ ಕೂಡ ವೀರವಸಂತರಾಯರ ಮಹಾಸ್ವಾಮಿಗೆ ಜೈ ಅಂತಲೇ ಒಂದು ಅಳವಡಿಸ್ಕೊಳ್ತಾ ಬಂದಿದ್ದಾರೆ. ನಮಗಳಿಗೂ ಕೂಡ ಅದು ಅಳವಡಿಕೆ ಇದೆ. ಅದನ್ನು ಮಾತನ್ನು ಮೊದಲನೇ ತಿಳಿಸಿದ್ರಿ, ಏನು ಜೈಕಾರಗಳೆಲ್ಲ ಕೂಗ್ತಿದ್ದಾರೆ ಅಂತ. ಇದು ನಂದಾಚಾರ್ಯ ಎಲ್ರಿಗೂ ಕೂಡ ಅಳವಡಿಸಿದ್ದಾರೆ. ಹಾಗಾಗಿ ನಾವು ತುಂಬ ಮಾತಾಡೋದು ಬೇಡ, ಅವ್ರ ಹತ್ರನೇ ಮಾತಾಡ್ತಾ ಹೋಗೋಣ.
ಸಕಲ ಭಕ್ತರಿಗೂ ನನ್ನ ಹೃದಯಪೂರ್ವಕ ವಂದನೆಗಳು. ಹಾಗೂ ನಮ್ಮ ಗುರುಗಳ ಜೀವನ ಚರಿತ್ರೆಯನ್ನು ನನಗೆ ತಿಳಿದ ಮಟ್ಟಿಗೆ ತಮ್ಮಲ್ಲಿ ಭಿನ್ನವಿಸಿಕೊಳ್ಳಲು ನಾನು ಮುಂದಾಗಿದ್ದೇನೆ. ತಾವೆಲ್ಲರೂ ಇದನ್ನು ಭಕ್ತಿಪೂರ್ವಕವಾಗಿ ಸ್ವೀಕರಿಸಿ ನನ್ನನ್ನು ಆಶೀರ್ವದಿಸ್ತೀರೆಂದು ನಂಬಿರುತ್ತೇನೆ. ಜೈ ಗುರುದೇವ. ನಮ್ಮ ಗುರುಗಳಾದ ಶ್ರೀ ನಂದಾಚಾರ್ಯ ಮಹಾಸ್ವಾಮಿಗಳವರು ನಮ್ಮ ಚಿಕ್ಕಂದಿನಿಂದ, ಅಂದರೆ ನಾವು 1, 2, 1ನೇ ಕ್ಲಾಸ್ ಹೋಗುವಾಗಿಂದಲೂ ನಮಗೆ ಚಿರಪರಿಚಿತರು. ಯಾಕೆಂದರೆ ನಮ್ಮ ಊರಿನ, ನಮ್ಮ ಗ್ರಾಮದವರೇ ಆದ್ದರಿಂದ ನಮ್ಮ ಒಡನಾಟದಲ್ಲಿ ತುಂಬ ಹತ್ತಿರದಲ್ಲಿ ನೋಡ್ತಕ್ಕಂತಹ ಜನಗಳಲ್ಲಿ ಗುರುಗಳನ್ನ ತುಂಬ ನೋಡಿದ್ದೀವಿ ನಾವು. ಅವರಲ್ಲಿ ಹೊಂದಾಣಿಕೆಯಾಗಿತ್ತು. ಮತ್ತು ನಾವು ಅವರನ್ನು ತುಂಬ ಹತ್ತಿರದಿಂದ ನೋಡಿ ಅವರ ಜೀವನ ಚರಿತ್ರೆಯನ್ನು ಪರಿಪೂರ್ಣವಾಗಿ ತಿಳ್ಕೊಂಡಿದ್ರೂ ಅಲ್ಪ ಸ್ವಲ್ಪ ಆದರೂ ತಿಳ್ಕೊಂಡಿದ್ದೀವಿ ಅಂತ ನಮ್ಮ ಮನೋಭಾವನೆ. ಯಾಕೆಂದರೆ ಗುರುಗಳು ದೈವ ಸಂಭೂತರು, ನಾವು ಮಾನವರು. ಅವರ ಪರಿಪೂರ್ಣ ಚರಿತ್ರೆಯನ್ನು ನಮ್ಮಲ್ಲಿ ಭಿನ್ನವಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಆದರೂ ನನ್ನ ಶಕ್ತಿ ಮೀರಿ ಅವರನ್ನು ಪರಿಚಯಿಸುತ್ತೇನೆ.
ಖಂಡಿತ.
ಗುರುಗಳು ಹನುಮಂತಾಚಾರ್ ಮತ್ತು ಪಾರ್ವತಮ್ಮನವರ ಗರ್ಭಾಂಬುದಿಯಲ್ಲಿ 13-11-1954 ಕಾರ್ತೀಕ ಮಾಸ ತದಿಗೆ ಬಹುಳ, ಕಾರ್ತೀಕ ಮಾಸ ಬಹುಳ ತದಿಗೆ ಶನಿವಾರದಂದು ಜನನವಾಯಿತು, ಗುರುಗಳ ಜನನವಾಯಿತು. ಅಂದಿನಿಂದ ನಾವು 54 13-11-1954 ಕಾರ್ತೀಕ ಬಹುಳ ತದಿಗೆಯ ಶನಿವಾರದಂದು ಗುರುಗಳ ಜನನ ಪುಣ್ಯಕಾಲದಲ್ಲಿ ಜನನವಾಯಿತು.
1954.
ಆಗಿಂದ ನಾವು ಅವರಲ್ಲಿ ಬಾಲ್ಯ ಅಂದರೆ 2-3 ವರ್ಷಗಳಿಂದ ನಾವೆಲ್ಲ ಜೊತೆಲೇ ಇದ್ದು ಕಾಲ ಕಳೀತಾ ಇದ್ವಿ. ಅವರ ಸಹಪಾಠಿಗಳಾಗಿ ಅವರ ಮನೆಯಲ್ಲೇ ನಮ್ಮ 90 ಭಾಗ ಜೀವನ ಅವರ ಮನೆಯಲ್ಲೇ ಕಳೆದಿದೆ ಅನ್ನೋದು ಹೇಳೋದ್ರಲ್ಲಿ ತಪ್ಪೇನಿಲ್ಲ. ಯಾಕೆಂದರೆ ನಾವು ಅಷ್ಟು ಒಡಂಬಡಿಕೆಯಾಗಿದ್ವಿ ಗುರುಗಳ ಹತ್ರ. ಗುರುಗಳಂದರೆ ನಮಗೆ ಪಂಚಪ್ರಾಣ. ಈಗಲೂ ತಿಳ್ಕೊತಾ ಇದ್ದರೆ ನಾವು ಗುರುಗಳು ನಮ್ಮ ಮನಸ್ಸಲ್ಲಿ ವೇದನೆ ಉಂಟಾಗುತ್ತೆ. ಯಾಕೆಂದರೆ ಅಷ್ಟೊಂದು ಆತ್ಮೀಯತೆ ಇತ್ತು ನಮಗೂ ಅವ್ರಿಗೂ, ತುಂಬಾ ಅನುರಾಗ ಇತ್ತು. ಗುರುಗಳು ಅಂದರೆ ನಾವು ದೇವರು, ನಮ್ಮ ಗುರುಗಳೇ ನಮಗೆ ದೇವರು ಅನ್ನೋ ಒಂದು ಮನೋಭಾವನೆ ನಮ್ಮಲ್ಲಿ ಸಂಕಲ್ಪಿತವಾಗಿ ಹೋಗ್ಬಿಟ್ಟಿತ್ತು. ಯಾವಾಗಲೂ ನಾವು ಗುರುಗಳು ಬಿಟ್ಟು ಬೇರೆ ಏನು ಕೆಲಸ ಮಾಡ್ತಾ ಇರಲೇ ಇಲ್ಲ. ನಾವು ಚಿಕ್ಕಂದಾಗಿದ್ದಾಗ ಸ್ಕೂಲ್ಗೆ 1ನೇ ಕ್ಲಾಸಿಂದ 1ನೇ ತರಗತಿಯಿಂದ ಅಪ್ ಟು SSLC ಅಂದರೆ 10ನೇ ತರಗತಿಯವರೆಗೂ ಜೊತೆಲೇ ಓದಿದ್ವಿ, ಜೊತೆಲೇ ಇದ್ವಿ, ಜೊತೆಲೇ ಮಲಗಿದ್ದೀವಿ, ಜೊತೆಲೇ ಎದ್ದಿದ್ದೀವಿ, ಜೊತೆಲೇ ಕುಳಿತುಕೊಂಡಿದ್ದೀವಿ. ಎಲ್ಲಿಗೆ ಹೋಗ್ಬೇಕಾದ್ರೂ ರಜಾ ನನಗೆ ರಾಜ ಅಂತ ಕರೆದ್ರೇ ಸಂತೋಷ. ಗುರುಗಳು ವೆಂಕಟರಾಜಣ್ಣ ಅಂದ್ಬಿಟ್ರೆ ನನಗೇನೋ ಒಂಥರ ನೋವು ಆಗೋಗ್ಬಿಡೋದು. ಇದು ಏನಪ್ಪ ಗುರುಗಳು ನಾನು ವೆಂಕಟರಾಜಣ್ಣ ಅಂದ್ಬಿಟ್ರು. ಯಾಕೆಂದರೆ ನಮ್ಮ ಗುರುಗಳು ಯಾರನ್ನೂ ಚಿಕ್ಕಂದಿನಿಂದ ಅಣ್ಣ ಹೋಗೋ ಬಾರೋ ಅನ್ನೋ ಮಾತನ್ನು ಬಳಸಿದವರೇ ಅಲ್ಲ ನಮ್ಮ ಗುರುಗಳು. ಎಲ್ಲರಿಗೂ ಚಿಕ್ಕ ಹುಡುಗರಿಂದ ದೊಡ್ಡೋರ್ವರೆಗೂ ಅವರು ಅಣ್ಣ ಅಂತಲೇ ಕರೀತಾ ಇದ್ದಿದ್ದು. ತುಂಬ ಆದರದಿಂದ ಕಾಣ್ತಾಯಿದ್ರು ಎಲ್ಲರನ್ನೂ. ಬಹು ಮನ್ನಣೆ ಕೊಡ್ತಾಯಿದ್ರು. ಅಂಥ ಮಹಾನುಭಾವರು ಅವರು. ಅವ್ರ ಜೊತೇಲಿ ನಾವಿದ್ದಾಗ ಎಲ್ಲಿಗಾದ್ರೂ ಹೋಗ್ಬೇಕಾದ್ರೂ ವೆಂಕಟೇಶಣ್ಣ ಬಾ ಹೋಗೋಣ ಅಂದ್ಬಿಡೋರು. ಅವಾಗ ನನಗೊಂಥರ ನೋವು ಆಗ್ಬಿಡೋದು. ರಾಜ ಬಾ ಅಂತಂದ್ಬಿಟ್ರೆ ನಂಗೆ ತುಂಬ ಸಂತೋಷ ಆಗ್ಬಿಡೋದು. ಆಹ್, ನನ್ನ ರಾಜ ಅಂದ್ಬಿಟ್ರು ನನಗೆ ಇನ್ನೇನು ಅನ್ನೋ ಒಂದು ಸಂತೋಷ ನನ್ನ ಎದೆಯಲ್ಲಿ ತುಂಬಿ ಹರಿತಾ ಇರೋದು. ಎಲ್ಲಿಗೋದ್ರೂ ಕರ್ಕೊಂಡು ಹೋಗೋರು. ನಾವು 1ನೇ ಕ್ಲಾಸಿಂದ SSLCವರೆಗೂ ಜೊತೇಲಿದ್ದಾಗ ಕೆಲವೊಂದು ಘಟನೆಗಳು ನಮ್ಮೂರಲ್ಲಿ ನಡೆಯಿತು. ಅವರು ನಾನು ಧನುರ್ಮಾಸ, ಕಾರ್ತೀಕ ಮಾಸ, ಶ್ರಾವಣ ಮಾಸದಲ್ಲಿ ಭಜನೆಗಳು ಮಾಡಿವೆ. ಭಜನೆಗಳು ಮಾಡಬೇಕು ಅಂತ ಗುರುಗಳು ಹೇಳಿದರು. ಅವರು ಮೂರು ಗಂಟೆ ರಾತ್ರಿಗೆ ಬಂದು ಬಸವಣ್ಣ ದೇವಸ್ಥಾನದಲ್ಲಿ ಗಂಟೆ ಹೊಡೆದ್ರೆ ನಾವೆಲ್ಲ ತಕ್ಷಣ ಅಲ್ಲಿರೇವೆ. ಗುರುಗಳ ಮಧ್ಯರಾತ್ರಿಯಲ್ಲಿ ಅವರ ಮೇಲೆ ಅಷ್ಟೊಂದು ಅಭಿಮಾನ, ಅಷ್ಟೊಂದು ಭಕ್ತಿ, ಅಷ್ಟೊಂದು ಪ್ರೀತಿ ನಮಗೆ ಅಲ್ಲಿ ಅಷ್ಟೊಂದಿತ್ತು.
ಮಧ್ಯರಾತ್ರಿ 3 ಗಂಟೆ.
ಆದ್ದರಿಂದ ನಾವು ಅವರಲ್ಲಿ ಹೋಗಿ ಸೇರಿ ಭಜನೆ ಮಾಡೇವೆ, ಊರು ಭಜನೆ ಮಾಡೇವೆ, ಆಮೇಲೆ ಮಾಸ ಭಜನೆ ಅಂತ ಹೇಳ್ಬಿಟ್ಟು ಮಾಡೇವೆ. ಇವೆಲ್ಲ ಮಾಡ್ಕೊಂಡು ಬರ್ತಾ ಬರ್ತಾ ಒಂದು ದಿನ ಜೊನ್ನಳ್ಳಿ ದಾಸರು, ಜೊನ್ನಳ್ಳಿ ಅವರ ಹೆಸರು, ದಾಸರ ಕೈಯಲ್ಲಿ ಭಜನೆ ಮಾಡಿಸಿದ್ವಿ, ಇದು ಮಾಡಿಸಿದ್ವಿ, ಭದ್ರಾಚಲ ರಾಮದಾಸರ ಕತೆ ಮಾಡಿಸಿದ್ವಿ.
ಯಾವ ಗ್ರಾಮದಲ್ಲಿ? ಉತ್ತನಹಳ್ಳಿ ಅಂತಕ್ಕಂಥ ಗ್ರಾಮದಲ್ಲಿ.
ಉತ್ನಳ್ಳಿ ಗ್ರಾಮದಲ್ಲೇ ಬಸವೇಶ್ವರನ ದೇವಸ್ಥಾನದಲ್ಲೇ ಕತೆ, ಹರಿಕತೆ ದಾಸರು ಭಜನೆ ಮಾಡಿಸಿದ್ವಿ, ರಾಮದಾಸರ ಭಜನೆ ಮಾಡಿಸಿದ್ವಿ, ಹರಿಕತೆನೂ ಮಾಡಿಸಿದ್ವಿ.
ಜನ್ನಲ್ಲಿ ಅರಕತೆ ದಾಸರು, ಉತ್ತನಹಳ್ಳಿ ಗ್ರಾಮದಲ್ಲಿ ಭಜನೆ, ರಾಮದಾಸರ ಭಜನೆ.
ಅವರು ಹೆಂಗೆ ಅಂದರೆ ಯಾವಾಗಲೂ 24 ಗಂಟೆ ಗುರುಗಳ ಬಾಯಲ್ಲಿ ದೇವರ ನಾಮ ಬಿಟ್ಟು ಬೇರೆ ಬರ್ತಾನೆ ಇರಲಿಲ್ಲ. ಅವ್ರ ಮನೆ ಹಿಂದ್ಗಡೆ ಸ್ವಲ್ಪ ಜಾಗ ಇತ್ತು. ಆ ಜಾಗದಲ್ಲೆಲ್ಲ ದೇವಸ್ಥಾನಗಳು, ಚಿಕ್ಕ ಚಿಕ್ಕದಾಗಿ ದೇವಸ್ಥಾನಗಳು ಮಾಡೇವೆ ನಾವು. ಅವ್ರ ಜೊತೇಲಿ ಸೇರಿಕೊಂಡು ಚಿಕ್ಕ ಚಿಕ್ಕದಾಗಿ ಪುಟ್ಟ ಪುಟ್ಟ ದೇವಸ್ಥಾನಗಳು ಮಾಡಿ ಅದರಲ್ಲಿ ಗುರುಗಳು ಕಸುಬು ಶಿಲ್ಪಿಯ ಕೆಲಸ ಆಗಿರೋದ್ರಿಂದ ಲಿಂಗಗಳು ಮಾಡೋರು. ಲಿಂಗಗಳು ಮಾಡಿ ಅಲ್ಲಿ ಇಟ್ಟು ಅದರಲ್ಲಿ ಪೂಜೆ ಮಾಡೋರು, ಭಜನೆ ಮಾಡೇವೆ. ರಾತ್ರಿ ಎಲ್ಲ ಭಜನೆ ಮಾಡೇವೆ ನಾವು ಗುರುಗಳ ಜೊತೆಲಿ ಕೂತ್ಕೊಂಡು. ಒಂದಿನ ಏನಾಯಿತು ಅಂದರೆ ರಾತ್ರಿ ಎಲ್ಲ ಭಜನೆ ಮಾಡಿಬಿಟ್ಟು ಬೆಳಗ್ಗೆ ಎದ್ದು ಮತ್ತೆ ನನ್ನ ಕಾರ್ಯಕ್ರಮ ಅದೇ, ಬೆಳಗ್ಗೆ ಎದ್ದರೆ ಮಖ ಕೈಕಾಲು ಮುಖ ತೊಗೊಂಡು ಸ್ನಾನ ಮಾಡಿಕೊಂಡು ಓಡೋಗ್ಬಿಡೋದು ಗುರುಗಳ ಹತ್ರಕ್ಕೆ. ಹೋದರೆ ಅವತ್ತೊಂದಿನ ಹಾವು ಸುತ್ತಕೊಂಡು ಎಡೆ ಹತ್ಕೊಂಡಿತ್ತು ಲಿಂಗದಲ್ಲಿ.
ಎಲ್ಲಿ ಇವರು ಮಾಡಿರ್ತಕ್ಕಂಥ?
ನಾವು ಕಟ್ಟಿದ್ದಂಥ ಚಿಕ್ಕ ದೇವಾಲಯದಲ್ಲಿ ಲಿಂಗ ಮಾಡಿ ಗುರುಗಳಿಟ್ಟಿದ್ರು. ಅದಕ್ಕೆ ಹಾವು ಸುತ್ಕೊಂಡ್ಬಿಟ್ಟು ಎಡೆ ಎತ್ಕೊಂಬಿಟ್ಟಿತ್ತು. ಅದನ್ನು ನೋಡಿ ನಮಗೆಲ್ಲ ಭಯ ಆಗೋಯ್ತು. ಬಂದು ಗುರುಗಳಿಗೂ ನೋಡು ಹೇಳಿದ್ರು, ಅದು ನಾವು ರಾತ್ರಿ ಎಲ್ಲ ಭಜನೆ ಮಾಡಿದ್ದಕ್ಕೆ ತುಂಬ ಭಕ್ತಿಯಿಂದ ಅದು ಏನೂ ಮಾಡಬೇಡಿ ಅದನ್ನು, ಅದು ಭಗವಂತ ಅಂತ ಹೇಳಿದ್ರು. ನಾವು ಅದಕ್ಕೆ ನಮಸ್ಕಾರ ಮಾಡ್ಕೊಂಡು ಬಂದುಬಿಟ್ಟು ಆಮೇಲೆ ಅದು ಹೊರಟೋಯ್ತು. ಹಾಗಾಗಿ ಗುರುಗಳನ್ನ ನಾವು ತುಂಬಾ ಅಂದಿನಿಂದ ಚಿಕ್ಕಂದಿನಿಂದ ನಮಗೆ ಅವ್ರನ್ನ ಗುರುಗಳು ಅನ್ನೋ ಒಂದು ಮನೋಭಾವನೆ ಬಂದ್ಬಿಡ್ತು ನಮಗೆ. ಹಾಗೆ ಕಾಲಕ್ರಮೇಣ ನಾವು SLC ಆದಮೇಲೆ ನಾವು PUCಗೆ ಅಂತೇಳ್ಬಿಟ್ಟು ಹೈಯರ್ ಎಜುಕೇಷನ್ಗೆ ನಾನು ವಿದ್ಯಾಭ್ಯಾಸಕ್ಕಾಗಿ KLE society ಅಂದರೆ ನಿಜಂಗಪ್ಪ ಕಾಲೇಜಿಗೆ ಹೋದೆ. ನಮ್ಮ ಗುರುಗಳು ITI ಓದೋದಕ್ಕೆ ಇದಕ್ಕೆ ಬೆಂಗಳೂರಿಗೆ ಹೊರಟೋದ್ರು. ಬೆಂಗಳೂರು ITI ಹೋದರು.
ಆಗಿನ ಕಾಲಕ್ಕೆ ITI ಓದೋದು.
ಇನ್ಸ್ಟ್ರೂಮೆಂಟ್ ಮೆಕ್ಯಾನಿಕಲ್ ಅನ್ನೋ ಕೋರ್ಸ್ ತಗೊಂಡು ಗುರುಗಳಿಗೆ ಏನು ಬೇಕಾಗಿರಲಿಲ್ಲ, ಆದರೆ ಕಾಲ ಸಮೀಪವಾಗಿರಲಿಲ್ವಲ್ಲ, ಅವರ ಕೆಲಸ ಕಾರ್ಯಗಳನ್ನ ಮುಂದುವರಿಸಬೇಕಾದ್ರೆ ಅದಕ್ಕೆ ಟೈಮ್ ಅನುಕೂಲ ಆಗಬೇಕಾಗಿತ್ತಲ್ಲ, ಅದರಿಂದ ಗುರುಗಳು ITIಗೆ ಹೋಗಿ ಸೇರಿಕೊಂಡ್ರು. ITI ಸೇರಿಕೊಂಡು ಕೆಲವು ಕಾಲ ಅಲ್ಲಿ ಆದಮೇಲೆ ಅಲ್ಲೇ ಸ್ಪ್ರಿಂಗ್ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಾಯಿದ್ರು. ಕಾಲಕ್ರಮೇಣ ಸ್ಪ್ರಿಂಗ್ ಫ್ಯಾಕ್ಟ್ರಿಲಿ ಒಂದೆರಡು ದಿನ ಕೆಲಸ ಮಾಡಿದ್ರು ಗುರುಗಳು. ಕೆಲಸ ಮಾಡೋದಕ್ಕೆ ಆಗ ಸುಮಾರು 22-23 ವರ್ಷ ಇರಬಹುದು. ಆಮೇಲೆ ಒಂದು ದಿನ ಅವರಿಗೆ ಮೈಯಲ್ಲಿ ಆರಾಮಿಲ್ಲದೆ ಆಗೋಯ್ತು. ಮನೆಗೆ ಬರಬೇಕು ಅಂದ್ಕೊಂಡು ಬಸ್ಸಿನ ಅಭಾವ ನಮಗೆ. ಆವಾಗ ಬಸ್ ಇರಲಿಲ್ಲ ನಮ್ಮಲ್ಲಿ, ಬಸ್ಸುಗಳ ಕೊರತೆ ಇತ್ತು. ವಿದ್ಯಾನಗರ ಕ್ರಾಸ್ಗಂತ ಬಂದು ಅಲ್ಲಿಂದ 3 ಕಿಲೋಮೀಟ್ರ್ ಊರಿಗೆ ನಡ್ಕೊಂಬರ್ಬೇಕು.
ಹ್ಞೂ
ಈ ಪರಿಸ್ಥಿತಿಲಿದ್ದಾಗ ಗುರುಗಳು ಲಾಸ್ಟ್ ಬಸ್ ಆಗೋಯ್ತು. ಗುರುಗಳಿಗೆ ಅಲ್ಲಿಂದ ಕೆಲಸ ಬಿಟ್ಟು ಬರಬೇಕಾದ್ರೆ ಯಾವ ಬಸ್ಸು ಇಲ್ಲದೇ ಲಾಸ್ಟ್ ಬಸ್ 10:30ಯಲ್ಲಿ ಬಸ್ಸಿಗೆ ಬಂದು ವಿದ್ಯಾನಗರ ಕ್ರಾಸಲ್ಲಿ ಇಳಿದು ಹೋಗ್ಬೇಕಲ್ಲ ಅಂತ ಮುಂದೆ ಅಂದು ಆ ಕಡೆ ಈ ಕಡೆ ನೋಡಿದ್ರೆ ಯಾರೋ 3 ಜನ ನಿಂತಿದ್ರಂತೆ. ಸ್ವಾಮಿ ನಮಸ್ಕಾರ. ನಮಸ್ಕಾರ ಅಣ್ಣ ಅಂದರು. ಏನಿದು, ನಿಮ್ಮ ಚಿಕ್ಕಪ್ಪ ಅವರು ಭೀಮೇಶ್ವರನ ಗುಡೀಲಿ ಭಜನೆ ಮಾಡಿಸ್ತಾ ಇದ್ದಾರೆ, ನಿಮ್ಮನ್ನು ಕರ್ಕೊಂಬರಕ್ಕೆ ನಮ್ಮನ್ನು ಕಳಿಸಿದ್ದಾರೆ ಅಣ್ಣ, ಬನ್ನಿ ಅಂತಂದರು. ಸರಿ ನಡೀರಣ್ಣ, ಯಾಕಂದರೆ ಗುರುಗಳಿಗೆ ಭಜನೆ ದೇವರು ಇದು ಅಂದರೆ ತುಂಬ ಪ್ರೀತಿ, ತುಂಬಾ ಪ್ರೀತಿ. ಸರಿ ನಡಿಯಪ್ಪ ಹೋಗೋಣ ಅಂತಂದರು. ಗುರುಗಳು ಅವರು ಮುಂದೆ, ಗುರುಗಳು ಹಿಂದೆ. ಒಂದಷ್ಟೊತ್ತು ಗುರುಗಳು ಮುಂದೆ ಬರ್ತಾಯಿದ್ರೆ ಇವ್ರು ಹಿಂದೆ ಬರ್ತಾಯಿರೋರು. ಅಲ್ಲಿಂದ ಬೆಟ್ಟಕ್ಕೆ ಹತ್ಬಿಟ್ಟು ಭೀಮೇಶ್ವರನ ಗುಡಿ ಹಿಂಭಾಗಕ್ಕೆ ಬಂದು, ಹಿಂಭಾಗಕ್ಕೆ ಬಂದ ಮೇಲೆ ನಡೀರಿ ಸ್ವಾಮಿ ಅಂತ ಮುಂದಕ್ಕೆ ಕಳಿಸ್ಬಿಟ್ಟು ಗುರುಗಳು ಹಿಂದ್ಗಡೆ ಇದ್ದವನು ಯಾರೋ ಒಬ್ಬನು ಎತ್ತಿ ತಲೆಗೆ ಹೊಡೆದ್ಬಿಟ್ನಂತೆ. ತಲೆಗೆ ಹೊಡೆದ್ರೆ ಅವರಿಗೆ ಮೈ ಆರಾಮಿರಲಿಲ್ಲ, ಬಿದ್ದೋಗ್ಬಿಟ್ರು. ಅವ ಇಬ್ಬರು ಎತ್ಕೊಂಡು ಬಂದು ಭೀಮೇಶ್ವರನ ಗುಡಿ ಹಿಂಭಾಗದಲ್ಲಿರ್ತಕ್ಕಂಥ ಸುರಂಗ ಅಂದರೆ ಗವಿ, ಅಲ್ಲಿ ಆ ಗವಿಲಿ ಹಾಕ್ಬಿಟ್ಟು ಯಾರೋ ಒಬ್ಬನ ಹೇಳಿದ ತಲೆಯಲ್ಲಿ ಹುಳ ಹುಟ್ರೆ ಇದ್ದ ಅಥವಾ ಒಂದು ಬೆಂಕಿ ಪಟ್ಟಣ ಆದರೂ ಕೊಡೋ ಅಂದ್ರಂತೆ. ಸರಿ ತಗೋ ಅಂತೇಳಿ ಹಾಕಿ, ಏಯ್ ನೋಡ್ಕೋ ಬೆಂಕಿ ಪಟ್ಟಣ ಹಾಕಿದ್ದೀವಿ, ಏನಾನ ಇದ್ದರೆ ನೋಡ್ಕೊಳ್ಳಿ ಅಂತೇಳ್ಬಿಟ್ಟು ಹಾಕ್ಬಿಟ್ಟು ಬಂದ್ಬಿಟ್ರು. 3 ದಿನ ಡಿಸೆಂಟ್ರಿ ಆಗಿತ್ತು ಗುರುಗಳಿಗೆ, ತುಂಬ ನಿಶಕ್ತಿ, ಜ್ಞಾನ ಇಲ್ಲದೆ ಮಲ್ಕೊಂಡು ಇದ್ಬಿಟ್ರು. ಅಂದರೆ ತಪಸ್ಸು ಮಾಡ್ಕೊಂಡು ಇದ್ಬಿಟ್ರು ಅಂತ. ಭಗವಂತನ ಧ್ಯಾನದಲ್ಲಿ ನಿಂತರೆ ಗೊತ್ತೇ ಇಲ್ಲ, ಇಲ್ಲಿವರೆಗೂ ಗೊತ್ತೇ ಆಗಲಿಲ್ಲ ಅದು ಯಾರಂತನೂ ಇಲ್ಲಿವರೆಗೂ ಗೊತ್ತಾಗಿಲ್ಲ.
ಇದು ಯಾರು ಈ ಮೂರು ಜನಗಳು?
ಕೆಲವರು ಆಸ್ತಿಕರು ಅವರು ಬಂದಿರೋರೇ ಭಗವತ್ ಭಕ್ತರು, ಅವ್ರನ್ನ ಚೇಂಜ್ ಮಾಡೋಕ್ಕೆ ಹಿಂಗೆ ಮಾಡಿದ್ರು ಅನ್ನೋ ಒಂದು ವಾತಾವರಣ ಅಲ್ಲಿ ಆವಾಗ ಸೃಷ್ಟಿ ಆಯಿತು.
ಹಾಂ.
ಆವಾಗ ಸೃಷ್ಟಿ ಆಯಿತು. ಆವಾಗ ಏನು ಮಾಡೋರು, 3 ದಿನ ಕಾಲ ಅಲ್ಲೇ ಇದ್ಬಿಟ್ರು, ಒಳಗಡೆನೆ, ಈಚೆನೇ ಬಂದಿಲ್ಲ. ಅವರ ತಂದೆಯ ರೀತಿಯಲ್ಲಿ, ಅಂದರೆ ಅವರ ತಂದೆಯ ಹೆಸರು ಹನುಮಂತಾಚಾರ್ಯ ಅಂತ ಹೇಳಿದ್ನಲ್ಲ, ಅವರು ಬಂದು ಇವರಿಗೆ ಜ್ಞಾನ ಇಲ್ಲ, ಕೈ ಹಿಡಿದು ಎತ್ತಿ ಬಾಪ ದೇವಸ್ಥಾನಕ್ಕೆ ಹೋಗೋಣ, ದೇವಸ್ಥಾನದಲ್ಲಿ ಪೂಜೆ ಮಾಡಿಸೋಣ ಅಂತೇಳ್ಬಿಟ್ಟು ಗುರುಗಳನ್ನ ಕರ್ಕೊಂಡು ಬಂದು ದೇವಸ್ಥಾನದಲ್ಲಿ ಗರ್ಭಗುಡಿ ಹತ್ರ ಕುಂಡ್ರಿಸ್ಬಿಟ್ಟು, ಅಕ್ಕಯ್ಯಮ್ಮನ ದೇವಸ್ಥಾನದ ಹತ್ರ ಹೋಗಿ ಪೂಜೆ ಸಾಮಾನು ತಗೊಂಬರ್ತೀನಿ, ನೀನು ಇಲ್ಲಿ ಕೂತಿರು ಅಂತ ಹೇಳ್ಬಿಟ್ಟು ಹೊರಟೋದ್ರು. ಇಷ್ಟು ಅರ್ಧ ಗಂಟೆ ಆಯಿತು, 1 ಗಂಟೆ ಆಯಿತು, ಬರಲಿಲ್ಲ. ಅರೆ ಅರೆ ಅರೆ, ನಮ್ಮ ತಂದೆಯವರು ಇಷ್ಟೊತ್ತಾದರೂ ಬರಲಿಲ್ವಲ್ಲ, ಏನಾಯಿದ್ರು ತಡಿ ನೋಡೋಣ ಅಂತ ಈಚೆಗೆ ಬಂದರು. ಈಚೆಗೆ ಬಂದರೆ ಬಿಸಿಲು, 12 ಗಂಟೆ, 3 ದಿನದಿಂದ ಊಟ ಇಲ್ಲ, ತಲೆ ಸುತ್ತಿ ಬಿದ್ದೋಗ್ಬಿಟ್ರು. ತುಂಬ ನಿಶಕ್ತಿ. ಅಲ್ಲಿ ನಮ್ಮೂರವರೇ ಆಗಿರೋರು, ಅಲ್ಲೊಂದು ಮನೆ ಇತ್ತು, ಹಾಳು ಮನೆ ಇತ್ತು, ಅದರಲ್ಲಿ ಜೀವನ ಮಾಡ್ತಾಯಿದ್ರು. ಅವ್ರು ಓಡಿ ಬಂದರೆ ಯಾರೋ ಬಿದ್ದೋಗ್ಬಿಟ್ರು ಅಂತ ಬಂದು ನೋಡೋದನು, ಏ ನಮ್ಮ ನಂದಪ್ಪನವರು, ನಮ್ಮ ನಂದಪ್ಪನವರು ಅಂತೇಳಿ ಎತ್ತಿ ಕುಂಡ್ರಿಸಿ ನೀರು ಹಾಕಿ ಶೈತ್ಯೋಪಚಾರಗಳನ್ನೆಲ್ಲ ಮಾಡಿ ಊರಿಗೆ ಹೇಳ್ಕಳಿಸಿದ್ರು. ಆಗ ನಾನು ಮನೆ ಹತ್ರನೇ ಇದ್ದೆ, ಗುರುಗಳ ಮನೆ ಹತ್ರನೇ ಇದ್ದೆ. ಬಂದರು, ಯಾರೋ ಬಂದು ಹೇಳಿದ್ರು, ಈ ಥರ ಗುರುಗಳು ಅಲ್ಲಿ ಬಿದ್ದೋಗ್ಬಿಟ್ಟಿದ್ರು, ಅಲ್ಲಿ ನೀರು ಕುಡಿಸಿ ಕುಂಡ್ರಿಸಿದ್ದೀವಿ ಬನ್ನಿ ಅಂತ. ಅವ್ರ ತಾಯಿಯಾದಂತಹ ಪಾರ್ವತಮ್ಮನವರು ಹೋಗಿ ನೋಡೋದನ್ನು ಅಲ್ಲಿದ್ದರು. ಅವರಿಗೆ ಜ್ಞಾನ ಇಲ್ಲ, ಏನು ಒಂಥರ ಮೌನ, ಏನೂ ಮಾತಾಡೋದಿಲ್ಲ, ಒಂಥರ ಶಾಂತ ಸ್ವಭಾವ. ಅಲ್ಲಿಗೆ ಅವರು ಮೈಂಡ್ ಎಕ್ಸ್ಚೇಂಜ್ ಆಗ್ಬಿಟ್ಟಿದೆ, ಗುರುಗಳದ್ದು ಮೈಂಡು ಎಕ್ಸ್ಚೇಂಜ್ ಆಗ್ಬಿಟ್ಟಿದೆ. ನಾನು ಯಾರು ಅನ್ನೋ ಒಂದು ಇದೇ ಇಲ್ಲ ಗುರುಗಳ ಹತ್ರ, ಜ್ಞಾನವಿಲ್ಲ.
ಜ್ಞಾನವಿಲ್ಲ.
ಏನು ಮಾತಾಡಿದ್ರೂ ಪಾರಮಾರ್ಥಿಕ, ಇನ್ನೊಂದು ಮಾತಿಲ್ಲ, ಪಾರಮಾರ್ಥಿಕವಾಗೇ ಮಾತಾಡೋರು. ಕರ್ಕೊಂಡು ಮನೆಗೆ ಹೋಗಿ ಮಲಗಿಸಿ ಶೈತ್ಯೋಪಚಾರಗಳನ್ನೆಲ್ಲ ಮಾಡಿ ಮಲಗಿಸ್ತೀವಿ. ಅವ್ರು ಬೆಳಗ್ಗೆ ಎದ್ದು ಸರೋದ್ರು. ಅವರು ಮಾಮೂಲಿ ಜೀವನ ಸ್ಟಾರ್ಟ್ ಆಯಿತು. ಅವರು ಏನು ಹೇಳೋರು ಅಂದರೆ, ಬಂದ ಭಕ್ತಾದಿಗಳಿಗೆ ನೀವು ಹಿಂಗಿರಬೇಕು, ನಿಮ್ಮ ಜಾತಕ, ನಿಮ್ಮ ಜಾತಕದ ಫಲ ಹೀಗಿದೆ, ನಿಮ್ಮನ್ನು ನೀವು ಈ ಥರ ಇದ್ದರೆ ನೀವು ಸರೋಗ್ತೀರಾ, ನಿಮ್ಮ ಜಾತಕ ಹೀಗಿದೆ, ಈ ಥರ ಎಲ್ಲ ಮಾಡ್ಕೋಬೇಕು, ನಿಮ್ಮ ಗ್ರಹಚಾರಗಳು ಸರಿ ಇಲ್ಲ, ನಿಮ್ಮ ಇದನ್ನು ರೆಡಿ ಮಾಡ್ಕೊಳ್ಳಿ, ಎಲ್ಲ ಬಂದವ್ರಿಗೆಲ್ಲ ಉಪದೇಶ ಮಾಡೋದೇ ಆಗೋಗ್ಬಿಡ್ತು. ಕಾಲಕ್ರಮೇಣ ಗುರುಗಳು ಇದೇ ಮಾಡ್ಕೊಂಡು ಕೂತ್ಕೊಂಡಿದ್ರು. ಎಸ್ ಫ್ಯಾಕ್ಟ್ರಿಗೆ ಕೆಲಸಕ್ಕೆ ಸೇರಿಸಿದ್ರು. ಕೆಲಸಕ್ಕೆ ಹೋದರು. ಅಲ್ಲಿ ಸೂಪರ್ವೈಸರ್ ಆಗಿ ಕೆಲಸ ಮಾಡ್ತಾಯಿದ್ರು ಗುರುಗಳು ಕೆಲವು ಕಾಲ. ಅಲ್ಲಿಗೆ ನಮ್ಮನ್ನು ಕರ್ಕೊಂಡ್ರು ಗುರುಗಳು. ಏಕೆಂದರೆ ಅವರಿದ್ದ ಕಡೆ ನಾವಿರಲೇಬೇಕು, ಅವರಿದ್ದ ಕಡೆ ನಾವಿರಲೇಬೇಕು ಅನ್ನೋ ಒಂದು ಮನೋಭಾವ ಗುರುಗಳಿಗೆ ಆಗಲೂ ಇತ್ತು, ಈಗಲೂ ಇದೆ, ಈ ಗಳಿಗೆಗೂ ಇದೆ. ನಮ್ಮ ನಂಬಿಕೆ, ಗುರುಗಳು ನಮ್ಮನ್ನು ಕೈ ಬಿಡೋದಿಲ್ಲ ಅನ್ನೋ ನಂಬಿಕೆ ನಮಗೆ ಸದಾ ಇದ್ದೇ ಇರುತ್ತೆ. ಹಾಗಾಗಿ ಗುರುಗಳೇ ನಮಗೆ ಸರ್ವಸ್ವ. ಆ ಗುರುಗಳು ನಮ್ಮನ್ನು ಕರ್ಕೊಂಡ್ರು ಫ್ಯಾಕ್ಟ್ರಿಗೆ. ಅವರು ಸೂಪರ್ವೈಸರ್, ನಾನು ವರ್ಕರ್. ಗುರುಗಳು ಸೂಪರ್ವೈಸರ್, ನಾನು ವರ್ಕರ್. ಇದೇ ಥರ ಕೆಲಸ. ಗುರುಗಳನ್ನ ಹೋಗಿ ಎಬ್ಬರಿಸ್ಬೇಕು. ಫಸ್ಟ್ ಶಿಫ್ಟ್ ಇದ್ದರೆ ಬೆಳಗ್ಗೆ 5 ಗಂಟೆಗೆ ಹೋಗಿ ಎಬ್ಬರಿಸ್ಬೇಕು. ಸೆಕೆಂಡ್ ಶಿಫ್ಟ್ ಇದ್ದರೆ 2 ಗಂಟೆಗೆ ಮನೆ ಹತ್ರ, 1:45 2 ಗಂಟೆಗೆ ಮನೆ ಹತ್ರ ಹೋಗಬೇಕು. ಹೋದರೆ ನಂದಿನ್ನೇನು ಕೆಲಸ ಇಲ್ಲ, ಅವ್ರನ್ನ ಹೋಗಿ ಎಬ್ಬರಿಸೋದು ಇಲ್ಲ ಹೋಗಿ ಕಾಯೋದು, ಇಷ್ಟೇ ಕೆಲಸ. ಕರ್ಕೊಂಡೋಗೋದು ಬರೋದು ಕರ್ಕೊಂಬರೋದು ಎಲ್ಲ ಗುರುಗಳ ಕೆಲಸ. ಸೈಕಲಲ್ಲಿ ಕುಂಡ್ರಿಸ್ಕೊಂಡು ಶ್ರೀಕೃಷ್ಣ ಪರಮಾತ್ಮನು ಅರ್ಜುನನಿಗೆ ಯಾವ ರೀತಿ ಸಾರಥಿ ಮಾಡಿಕೊಂಡು ಕರ್ಕೊಂಡು ಹೋಗ್ತಾ ಇದ್ನೋ ಆ ರೀತಿ ನಮ್ಮ ಅಪ್ಪ ನನ್ನನ್ನು ಸೈಕಲಲ್ಲಿ ಕುಂಡ್ರಿಸ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ರು, ಕರ್ಕೊಂಡು ಬರ್ತಾನೂ ಇದ್ದರು. ಇದು ನನ್ನ ಪುಣ್ಯ, ಪೂರ್ವಜನ್ಮದ ಪುಣ್ಯ, ಸುಕೃತ, ಎಷ್ಟು ಜನ್ಮಗಳ ತಪಸ್ಸು ಮಾಡಿ ನಾನು ಇವ್ರ ಜೊತೆಲಿ ಹುಟ್ಟಿದ್ನೋ ನನಗೆ ಗೊತ್ತಿಲ್ಲ. ಅಂಥ ಮಹಾನುಭಾವರು, ಅವ್ರ ಜೀವನ ಚರಿತ್ರೆ ಹೇಳ್ಬೇಕಂದ್ರೆ ನನ್ನಂತನಿಗೆ ಸಾಧ್ಯನೇ ಇಲ್ಲ. ಆದರೂ ನನಗೆ ತಿಳಿದಿರೋದನ್ನ ಹೇಳ್ತಾ ಇದ್ದೀನಿ. ಇಷ್ಟು ಮಾತ್ರ ಸತ್ಯ. ನಾನು ಹೇಳೋದೆಲ್ಲ ಸತ್ಯವಾದ ಮಾತುಗಳೇ. ಗುರುಗಳಲ್ಲಿ ನೋಡಿ ನಾನು ಒಡನಾಡಿಯಾಗಿದ್ದಕ್ಕೆ ನಾನು ಹೇಳ್ತಾ ಇರೋದೆಲ್ಲ ಸತ್ಯವಾದ ಮಾತುಗಳೇ. ಒಂದು ಚೂರು ಇದರಲ್ಲಿ ಇದಿಲ್ಲ. ಹೇಳ್ತಾ ಇದ್ದೀನಿ. ಅವ್ರು ಕರ್ಕೊಂಡೋಗೋರು ಕರ್ಕೊಂಬರೋರು. ಒಂದಿನ ನಡ್ಕೊಂಡು ಹೋಗ್ತಾಯಿದ್ವಿ. ಒಂದೊಂದು ದಿನ ಸೈಕಲ್ ಬೇಡ ಬಾರಾಜ ನಡ್ಕೊಂಡು ಹೋಗೋಣ, ಸರಿ ಗುರುಗಳೇ ನಡ್ಕೊಂಡು ಹೋಗ್ತಾಯಿದ್ವಿ. ಇಲ್ಲಿಂದ ಹೋಗಿ ದೊಡ್ಡಜಾಲ
ನೀವು ಹೋಗ್ತಕ್ಕಂಥ ಕಾರ್ಖಾನೆಗೂ ಮನೆಗೆ ಎಷ್ಟು ದೂರ ಆಗಿತ್ತು?
ಒಂದು 4-5 ಕಿಲೋಮೀಟ್ರ್, 4-5 ಕಿಲೋಮೀಟ್ರ್ ಆಗೋದು.
5 ಕಿಲೋಮೀಟರ್.
ದೊಡ್ಡಜಾಲ ಹೋಗಬೇಕಾಗಿತ್ತು. ದೊಡ್ಡಜಾಲದಿಂದ ಮತ್ತೆ ಅಲ್ಲಿ ರೈಲ್ವೆ ಟ್ರ್ಯಾಕ್ ದಾಟಿ ಹೋದರೆ ಜೈಪುರದ ಡೌನು, ಜೈಪುರ ಅಂತ ಹಳೇ ಊರು ಒಂದಿತ್ತು. ಅಲ್ಲಿ 2 ಮನೆ ಇದ್ದಿದ್ದು ಅಷ್ಟೇ ಇವಾಗ. ಆವಾಗೆಲ್ಲ ಇದ್ದಿದ್ದು ಎರಡೇ ಮನೆಯಲ್ಲಿ. ಮೊದಲು ದೊಡ್ಡ ಪಟ್ಟಣ ಅಂತೆ ಅದು, ಜೈಪುರ ಅಂತ ಹೆಸರಿತ್ತು, ನೇಮ್ ಬೋರ್ಡ್ ಇತ್ತು. ಅಲ್ಲಿ ಹೋಗ್ತಾಯಿದ್ರೆ ಒಂದಿನ ನನಗೆ ಕನಸು ಬಂದ್ಬಿಡ್ತು. ಗುರುಗಳು ಹೋಗ್ತಾ ಇದ್ದಾರೆ, ನಾನು ಜೊತೇಲಿ ಹೋಗ್ತಾ ಇದ್ದೀನಿ. ಕನಸಲ್ಲಿ ನಡೆದಿರ್ತಕ್ಕಂಥ ಒಂದು ಚಿಕ್ಕ ಸಂದೇಶ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಭಕ್ತರೆಲ್ಲ ಭಿನ್ನ ತಿಳ್ಕೋಬೇಕು. ನಾನು ಈಗ ಈ ರೀತಿ ಕೂತಿದ್ರಲ್ಲ ಗುರುಗಳು, ಇದೇ ಥರ ನಾವಿಬ್ಬರು ಕಾರ್ಖಾನೆಗೆ ಹೋಗ್ತಾ ಇದ್ದೀವಿ, ಇದೇ ಥರ ನನ್ನ ಮುಂದೆ ನಿಂತಿದ್ದಾರೆ. ನನಗೆ ಯಾರೋ ಗುರು, ಯಾರೋ ಮಹಾನುಭಾವರು ನಿಂತ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅವರ ಪಾದಗಳಿಗೆ ನಮಸ್ಕಾರ ಹಾಕ್ಕೊಂಡು, ಗುರುವೇ ಗುರುವೇ ನನ್ನನ್ನು ಕಾಪಾಡೋ ಅಂತೇಳ್ಬಿಟ್ಟು ಎದ್ದು ಮಖ ನೋಡ್ತೀನಿ ಗುರುಗಳು. ಆವಾಗಲೇ ಅಂದ್ಕೊಂಡೆ, ಆಹಾ ಗುರುಗಳೇ, ನೀವೇ ನಮ್ಮ ಗುರುಗಳು, ಇಂದಿನಿಂದ ನಾನು ನಿಮ್ಮನ್ನು ಗುರುಗಳೇ ಅಂತಲೇ ಕರೆಯೋದು, ನೀವೇ ನಮ್ಮ ಗುರುಗಳು ಅಂತ ತೀರ್ಮಾನ ಮಾಡಿಕೊಂಡು ಬೆಳಗ್ಗೆ ಎದ್ಬಿಟ್ಟು ಗುರುಗಳ ಮನೆ ಹತ್ರ ಹೋದೆ. ಗುರುಗಳ ಮನೆ ಹತ್ರ ಹೋಗಿ, ಗುರುಗಳೇ ನಮಸ್ಕಾರ ಅಂದೆ. ಯಾಕೆ ರಾಜ ಅಂತಂದರು. ರಾತ್ರಿ ಕನಸಲ್ಲಿ ಹಿಂಗೆ ಹಿಂಗೆ ಆಗೋಯ್ತು ಗುರುಗಳೇ, ನೀವು ಈ ಥರ ಕಾಣಿಸ್ಬಿಟ್ರಿ, ದೀಕ್ಷೆ ಬಿಟ್ಟಿದ್ರಿ, ರುದ್ರಾಕ್ಷಿ ಮಾಲೆಗಳು ಹಾಕ್ಕೊಂಡಿದ್ರಿ, ವಿಭೂತಿ ಇಟ್ಕೊಂಡು ನನ್ನನ್ನು, ನಾನು ನಿಮ್ಮ ಕಾಲಿಗೆ ನಮಸ್ಕಾರ ಹಾಕಿ ನೀವೇ ನಮ್ಮ ಗುರುಗಳು ಅಂತ ಆವಾಗ ಹೇಳಿದೆ ಗುರುಗಳೇ ಅಂದೆ. ಇಲ್ಲ ರಾಜ, ನಮಗೆಲ್ಲ ಗುರುಗಳು ಬರ್ತಾರೆ ಅಂದರು. ಬರ್ತಾರೋ ಹೋಗ್ತಾರೋ ಇರ್ತಾರೋ ಅದು ನನಗೆ ಬೇಕಾಗಿಲ್ಲ, ಸದ್ಯಕ್ಕೆ ಇಲ್ಲಿಂದ ನೀವೇ ನನ್ನ ಗುರುಗಳು, ನಿಮ್ಮನ್ನು ಬಿಟ್ಟು ಅನ್ಯಥಾ ನನಗೆ ಗುರುಗಳಿಲ್ಲ ಅಂತ ಹೇಳ್ಬಿಟ್ಟು ಅವರಿಗೆ ನಮಸ್ಕಾರ ಹಾಕ್ಕೊಂಡು ದೀರ್ಘದಂಡ ಪ್ರಣಾಮ ಮಾಡ್ಕೊಂಡು ನಮಸ್ಕಾರ ಹಾಕ್ಕೊಂಡೆ. ಗುರುಗಳು ಎದ್ದೇಳು ರಾಜ ಎದ್ದೇಳು ರಾಜ ಅಂತ ಕೈ ಹಿಡಿದು ಎತ್ತಿದ್ರು, ಆಶೀರ್ವಾದ ಮಾಡಿ ಎತ್ತಿದ್ರು. ಅಲ್ಲಿಂದ ಈಚೆಗೆ ಒಂದೆರಡು ದಿನ ಕಾಲ ಕಳೆದ ಮೇಲೆ ವಯಸ್ಸು ಆಯಿತು. ಮದುವೆ ಸನ್ನಾಹ ಮಾಡೋರು ಗುರುಗಳಿಗೆ. ಹಾಗೆಲ್ಲ ಮೆರವಣಿಗೆಗಳೇ ಇದ್ದಿದ್ದು, ಏನು ಕುಂಡ್ರಿಸೋದು ಏನೂ ಇರಲಿಲ್ಲ ಮೆರವಣಿಗೆ. ಅದೊಂದು ನೋಡೋದಕ್ಕೆ ತಿಳ್ಕೊಂಡ್ರೆ ಒಳ್ಳೆ ಇದಿದ್ದಂಗಿತ್ತು, ದೇವಲೋಕನೇ ಇದ್ದಂಗಿತ್ತು ಊರಲ್ಲಿ. 4 ಮದುವೆಗಳು, 4 ಮೆರವಣಿಗೆಗಳು ಗುರುಗಳು ಮದುವೆ ದಿನ, ಆ ಥರ ಇತ್ತು. ಅದು ಆಗೋಯಿತು. ಆಮೇಲೆ ಕಾಲಕ್ರಮೇಣ ಈ ಕಾಲ ಕಳೆದ ಗುರುಗಳು ಮನೆಯಲ್ಲಿ ಒಂದು ಮಂಟಪನ ಮಾಡಿ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಭಾವಚಿತ್ರನ ಇಟ್ಟು, ನಮಗೆ ಅವಾಗ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಯಾರು ಅಂದರೆ ಗೊತ್ತೇ ಇರಲಿಲ್ಲ, ನಮಗೆ ಗೊತ್ತಿರಲಿಲ್ಲ.
ಹಾಂ.
ಆದರೆ ಗುರುಗಳೇ ಇದಕ್ಕೆ ಮೊದಲು ಒಂದು ಸಾರಿ ಗುರುಗಳು ತಿಂತಣಿಗೆ ಹೋಗಿದ್ದರು.
ಹ್ಞೂ.
ತಿಂತಣಿ ಮೌನೇಶ್ವರ ಸ್ವಾಮಿ ಸನ್ನಿಧಿಗೆ ಹೋಗಿದ್ದರು.
ಮೌನೇಶ್ವರ ಸ್ವಾಮಿ ಮಠ.
ಯಾಕಂದರೆ ಹಿಂದೆ ಮುಂದಾಯಿತು, ದಯವಿಟ್ಟು ಕ್ಷಮಿಸಬೇಕು. ತಿಂತಣಿಗೆ ಹೋಗಿದ್ದರು. ತಿಂತಣಿಗೆ ಹೋಗಿದ್ದರೆ ಅಲ್ಲಿ ಮೌನೇಶ್ವರ ಸ್ವಾಮಿಗಳು ತಪಸ್ಸು ಮಾಡಿರ್ತಕ್ಕಂತಹ ಗುಹೆಯಲ್ಲಿ ಕೂತ್ಕೊಂಡು ತಪಸ್ಸನ್ನು ಮಾಡ್ತಾ ಧ್ಯಾನ ಮಾಡ್ತಾಯಿದ್ದರೆ ಆ ಮೌನೇಶ್ವರ ಸ್ವಾಮಿಗಳು ಬಂದು ಹೇಳೋರಂತೆ, ಅಪ್ಪ ನಾನು ಅಲ್ಲ ನಿನ್ನ ಗುರು ವೀರಬ್ರಹ್ಮೇಂದ್ರ ಸ್ವಾಮಿಗಳು, ನೀನು ಅವ್ರನ್ನ ಪ್ರಚಾರ ಮಾಡು, ನಿನಗೆ ಒಳ್ಳೆಯದಾಗುತ್ತೆ ಅಂತ ಹೇಳಿದ್ರಂತೆ.
ಹ್ಞೂ.
ಆವಾಗ ಬಂದ್ಬಿಟ್ಟು ಅದಕ್ಕೆ ಗುರುಗಳು ಬರೆದಿದ್ದಾರೆ, ವರವಿ ಕ್ಷೇತ್ರಲೋ ಮೌನೇಶ್ವರವರ ಗುರು ನೀ ಪಾದ ಸೇವಕು ನೇಮಿಂಚಿರಿ ಅಂತ ಹೇಳ್ಬಿಟ್ಟು ಗುರುಗಳು ಒಂದು ಹಾಡು ಬರ್ತಿದ್ದಾರೆ.
ಹ್ಞೂ. ಇದೇ ರೀತಿ ಎಲ್ಲ ಕಾರ್ಯಕ್ರಮಗಳು ಶ್ರೀ ವೆಂಕಟರಾಜಣ್ಣವರು ನಮ್ಮ ಮುಂದೆ ಕುಳಿತಿರ್ತಕ್ಕಂಥವರು ನಂದಾಚಾರ್ಯ ಬಾಲ್ಯ ಒಂದು ಜೀವನದ ಬಗ್ಗೆ ತಿಳಿಸ್ತಾ ಬರ್ತಿದ್ದಾರೆ ಮತ್ತು ಆಶ್ರಮದ ನಿರ್ಮಾಣದ ಬಗ್ಗೆ ತಮಗಳಿಗೆ ತಿಳಿಸ್ತಾ ಬರ್ತಾರೆ. ಇದೇ ರೀತಿ ಕಾರ್ಯಕ್ರಮ ಮುಂದುವರಿತಾ ಹೋಗ್ತಿರುತ್ತೆ. ಎಲ್ಲರೂ ಇದೇ ರೀತಿ ಸಹಕಾರ ಕೊಡಿ ಅಂತ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
ನಮಸ್ತೆ.